ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹೇಳೋದು ಲೇಟ್ ಆಯ್ತು ರೀ. ಸೊ ಇವಾಗ ನಾವು ಫ್ರೆಶ್ ಅಪ್ ಆಗಿದ್ದೀವಿ, ಬ್ರೇಕ್ಫಾಸ್ಟ್ ಮಾಡಿದ್ದಾರೆ, ಕರಿತಿದ್ದಾರೆ. ಬ್ರೇಕ್ಫಾಸ್ಟ್ ಮಾಡಿದಾದ್ಮೇಲೆ ಮುಂದಿನ ಕಾರ್ಯಕ್ರಮಗಳನ್ನೆಲ್ಲ ಸ್ಟಾರ್ಟ್ ಮಾಡೋಣ ರೀ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾಷ್ಟ ಸ್ಟಾರ್ಟ್ ಮಾಡೋಣ ರೀ. ನಥಿಂಗ್ ಸ್ಪೆಷಲ್, ಅವಲಕ್ಕಿ. ಜಸ್ಟ್ ನಾಷ್ಟ ಆಯ್ತು ರೀ. ಟೀ ಕೊಡೋಣ ಇವಾಗ. ಜಸ್ಟ್ ನಮ್ದು ಟಿಫಿನ್ ಆಯ್ತು ರೀ. ಹಾಗೆ ನಮ್ಮ ಕೋಳಿಗಳಿಗೆ ಸ್ವಲ್ಪ ಊಟ ಹಾಕಿ ಬಂದ್ಬಿಡೋಣ ರೀ.
ಆಲ್ರೆಡಿ ಕೋಳಿಗಳಿಗೆ ಊಟ ಹಾಕಿದ್ದಾರೆ. ಎರಡು ಫೀಡ್ರಲ್ಲಿ ಫುಡ್ ಇದೆ. ಡ್ರಿಂಕರ್ ಫುಲ್ ಮಾಡಿದ್ದಾರೆ ನೋಡ್ರಿ.
ನಿನ್ನೆ ವಾಟರ್ ಲೆವೆಲ್ ಕಡಿಮೆ ಇತ್ತು, ಇವತ್ತು ವಾಟರ್ ಲೆವೆಲ್ ಜಾಸ್ತಿ ಇದೆ ಅಂತಂದ್ರೆ ಇವತ್ತು ಡ್ರಿಂಕರ್ನ ಫಿಲ್ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಕೋಳಿಗಳು ಹೆಲ್ದಿಯಾಗಿದ್ದವ್ರಿ, ಏನೂ ಸಮಸ್ಯೆಗಳಿಲ್ಲ. ಹಾಗಿದ್ರೆ ನಾವು ಹೊರಡೋಣ ಇಲ್ಲಿಂದ. ನಾವು ಸ್ನಾನ ಮಾಡಿ ರೆಡಿ ಆಗೊಂಡ್ರಿ ಇವಾಗ. ಜಸ್ಟ್ ನಮ್ಮದು ಸ್ನಾನ ಮುಗಿತ್ರಿ, ದೇವ್ರ ನಮಸ್ಕಾರ ಮಾಡ್ಬಿಡೋಣ. ಇವಾಗ ಮತ್ತೆ ನಾವು ಹಾಸ್ಪಿಟ್ಲ್ ಹೋಗೋಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಮಾರ್ಕೆಟಿಗೆ ಹೋಗೋಣ, ಕೆಲವೊಂದು ವಸ್ತುಗಳು ಬೇಕಾಗಿದ್ವು ಅದು ತೊಗೊಂಬರೋಣ. ನಮ್ಮ ಅಂಬಾರಿ ಆಚೆ ತಗೊಳವ್ರಿ. ಹೊರಡೋ ಸಮಯ. ನಾವು ಇವಾಗ on the way to the market ಇದ್ದೇವೆ. ಇವಾಗ ಸ್ವಲ್ಪ ಎಳ್ನೀರು ತೊಗೊಳ್ಳೋಣ್ರಿ, ಎಳ್ನೀರು ತೊಗೊಂಡು ಹೊರಡೋಣ ಇವಾಗ. ಎಳ್ನೀರು ತೊಗೊಂಡಾಯ್ತ್ರಿ. ಇವಾಗ ಮಾರ್ಕೆಟ್ ಹೋಗಿ ಸ್ವಲ್ಪ ಎಲ್ಲಿ ತೊಗೋಬೇಕು. ಇವತ್ತು ಭಾನುವಾರ ಇರೋದ್ರಿಂದ ಎಲ್ಲ ಆಫೀಸ್ಗಳ ರಜೆ ಇದೆ ನೋಡ್ರಿ. ಜಸ್ಟ್ ನಾವು ಮಾರ್ಕೆಟಿಗೆ ಬಂದಿವ್ರಿ. ಎಲ್ಲಿ ತೊಗೊಂಡಾಯ್ತ್ರಿ. ಹತ್ತು ರೂಪಾಯಿಗೆ ಏಳು ಎಲ್ಲಿದ ನೋಡ್ರಿ. ಏನು ಮಾಡ್ತೀರಿ? A P M C market ಒಳಗಡೆ ಇಪ್ಪತ್ತೈದು ರೂಪಾಯಿಗೆ ಇಪ್ಪತ್ತೈದು ಎಲೆ, ಒಂದಕ್ಕೆ ಡಬಲ್ ರೇಟ್. ನಮ್ಮ ಪಯಣ ಮನೆ ಕಡೆಗೆ.
ಜಸ್ಟ್ ಮನೆಗೆ ಬಂದೇವ್ರಿ. ಹಾಸ್ಪಿಟ್ಲಿಗೆ ಓಕೆ, ಊಟ ರೆಡಿ ಮಾಡ್ತಿದ್ದಾರೆ. ನಮ್ದು ಸ್ವಲ್ಪ ಅಕೌಂಟ್ಸ್ ಬರೆದು ಬಿಡೋಣ, ಎಷ್ಟು ಖರ್ಚಾಗಿದೆ ಅಂತ. ಬಟ್ ಲೆಕ್ಕನೇ ಸಿಗ್ತಿಲ್ಲ, ಒಂದಕ್ಕೊಂದು ಮಿಸ್ಮ್ಯಾಚ್ ಆಗ್ತಿದೆ. ಆಲ್ಮೋಸ್ಟ್ ಡನ್ ಆಗಿದೆ ರೀ, ಮ್ಯಾಚ್ ಆಗಬೇಕಷ್ಟೇ ಇದೆ. ಓಕೆ, ಡಿಫ್ರೆನ್ಸ್ ಬರ್ತಿದೆ. ಆಮೇಲೆ ಪರ್ಟಿಕ್ಯುಲರಾಗಿ ಕೂತ್ಕೊಂಡು ವರ್ಕ್ ಮಾಡೋಣ್ರಿ. ಆಲ್ಮೋಸ್ಟ್ ಅಲ್ಲಿ ಬರ್ದಿದ್ದೇನೆ, ಇನ್ನೊಂದು ಎರಡು ಮೂರು ಮುನ್ನೂರು ರೂಪಾಯಿ ಎಲ್ಲೆಲ್ಲ ಖರ್ಚಾಗಿರ್ತವೆ. ನೋಡೋಣ ಅಂತ ಹೊರಡೋಣ. ಇವಾಗ ಊಟ ಮಾಡ್ಕೊಂಡು ಹೊರಡೋಣ್ರಿ ಇಲ್ಲಿಂದ. ಊಟ ಸ್ಟಾರ್ಟ್ ಮಾಡೋಣ್ರಿ ಇವಾಗ. ರೊಟ್ಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡೋಣ. ಜಸ್ಟ್ ಊಟ ಮುಗೀತ್ರಿ ನಮ್ದು. ನಮ್ಮದು ಊಟ ಆಯ್ತು ರೀ. ಮನೆಗೆ ಬಂದು ಬೇಕಾಗಿದ್ದೆಲ್ಲನೂ ರೆಡಿ ಮಾಡ್ಕೊಂಡಾಯ್ತಾ. ಇವಾಗ ಹಾಸ್ಪಿಟ್ಲ್ ಊಟ ತೊಗೊಂಡು ಹೋಗೋಣ್ರಿ. ನಾವಿವಾಗ on the way to the hospital ಇದ್ದೇವೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಹಾಸ್ಪಿಟಲ್ನ ರೀಚ್ ಆಗ್ತೇವ್ರಿ. ಜಸ್ಟ್ ನಾವು ಹಾಸ್ಪಿಟಲ್ನ ರೀಚ್ ಆದೇವ್ರಿ. ಜಸ್ಟ್ ಬಂದಿವ್ರಿ ನಾವು. ಊಟ ಕೊಡೋಣ ಅವ್ರಿಗೆ, ತುಂಬ ಹೊತ್ತಿಂದ ಕಾಯ್ತಿದಾರೆ, ಊಟ ಮಾಡ್ತಾರೆ. ಜಸ್ಟ್ ನಾವು ಊಟ ಕೊಟ್ಟಿವ್ರಿ, ಊಟ ತೊಗೊಂಡು ಒಳಗಡೆ ಹೋಗಿದಾರೆ ಅವರು. ನಾವಿಲ್ಲೇ ವೇಟ್ ಮಾಡೋಣ ಇವಾಗ. ಊಟ ಪಾರ್ಸಲ್ ತೊಗೊಂಬಂದಿವ್ರಿ. ನಮ್ಮ ಅತ್ತೆಯವ್ರು ಪಾಪ ಇವಾಗ ಊಟ ಮಾಡತ್ತಾರ. ಎರಡು ದಿನ ಆತು ನೋಡ್ರಿ ಹಾಸ್ಪಿಟ್ಲ್ ಒಳಗೆ ಇರೋರ್ ಪರಿಸ್ಥಿತಿ ಬೇಡ ಬೇಡ. ಪಾಪ ನಿದ್ದಿಲ್ಲ ಏನಿಲ್ಲ. ರಿಯಲಿ ಗ್ರೇಟ್ ಅನ್ಬೋದು ನಮ್ಮ ಅತ್ತೆಯವ್ರಿಗೆ. ಜಸ್ಟ್ ಊಟ ಮಾಡಿದ್ರಿ, ಪೇಷಂಟ್ ಕಡೆ ಕರಿತಿದ್ರು, ಮತ್ತೆ ಪೇಷಂಟ್ ಕಡೆ ಹೋಗ್ಬೇಕು ಇವಾಗ. ಒಳಗಡೆ ಕೂತು ಕೂತು ಬೇಜಾರಾಗಿತ್ತು, ಅದಕ್ಕೆ ಸ್ವಲ್ಪ ಆಚೆ ಕಡೆ ಬಂದೆ ರೀ. ಅಂದ್ರು ಏನೇ ಹೇಳತ್ತೀಯ, ಹಾಸ್ಪಿಟ್ಲ್ ಒಳಗೆ ಬಂದ್ರ ನೋಡಕ್ಕಾಗಂಗಿಲ್ಲಲ್ಲ.
ಇಷ್ಟೊತ್ತು ಹಾಗೆ ಕುಳಿತಿದ್ವಿ ರೀ. ಟೀ ಟೈಮ್ ಇದೆ, ಟೀ ತೊಗೊಂಬರೋಣ ಹೋಗಿ. ಇವತ್ತು ಭಾನುವಾರ ಇರೋ ಕಾರಣ ಈ ಡೋರ್ ಲಾಕ್ ಆಗಿದೆ ರೀ. ಒಳಗಡೆ ಕೂತು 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 ಮೈಂಡ್ ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿದೆ ನೋಡ್ರಿ. ಪಾರ್ಕಿಂಗ್ ಯಾವ ಥರ ಸಿಸ್ಟಮೆಟಿಕ್ ಮಾಡಿದ್ದಾರೆ ನೋಡ್ರಿ. ಫೆಸಿಲಿಟೀಸ್ ಮಾತ್ರ ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ ರೀ. ಚೆನ್ನಾಗಿದೆ ಮಾತ್ರ ಮಾತಾಡೋಂಗಿಲ್ಲ. ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಅನುಕೂಲ ಆಗಿದೆ ನೋಡ್ರಿ ಈ ರೀತಿ ಹಾಸ್ಪಿಟಲ್ ಇರೋದ್ರಿಂದ. ಇವತ್ತು ಭಾನುವಾರ ಇರೋದ್ರಿಂದ ಆಲ್ಮೋಸ್ಟ್ ಆಲ್ ಎಲ್ಲ ಟೀ ಸ್ಟಾಲ್ ಎಲ್ಲ ಬಂದಾಗಿದೆ ಅನ್ಸತೈತೆ ರೀ. ಅಣ್ಣವ್ರು ಬೂಸ್ಟ್ ಕೊಟ್ರು ನೋಡ್ರಿ, ಚಾ ತೊಳಗೆ ಬಂದಿದ್ವಿ ನಾವು. ಚೆನ್ನಾಗಿದೆ. ಹಾಗೆ ಒಂದು ಶಾರ್ಟ್ ಬ್ರೇಕ್ ಮುಗೀತ್ರಿ. ಟೀ ಟೈಮ್ ಇದೆ, ಟೀ ಕುಡಿಯೋಣ. ಜಸ್ಟ್ ನಮ್ಮ ಮಾವನವ್ರ ಟೀ ಕುಡ್ದು ಆಚೆ ಹೋದ್ರ ಸಂಬಂಧ ನಾವಾಗ ಜಸ್ಟ್ ಕುಡಿತೀವಿ ರೀ. ಸುಮ್ಮನೆ ಔಟ್ಸೈಡ್ ವೇಟ್ ಮಾಡ್ತಾ ಕುಳಿತಿದ್ದೇವೆ ರೀ. ಏನಾದರೂ ಎಮರ್ಜೆನ್ಸಿ ಇದ್ರೆ ಕರೀತಾರ, ಹೋಗ್ಬೇಕಾ, ಇಲ್ಲಾಂದ್ರೆ ಹೇಗೆ ಸುಮ್ಮನೆ ಕುಂದಿರ್ಬೇಕು ನೋಡ್ರಿ. ಎಲ್ಲರೂ ಅದಕ್ಕೋಸ್ಕರನೇ ವೇಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಾವನವ್ರು ಆಚೆ ಕಡೆ ವೇಟ್ ಮಾಡ್ತಾ ಇದ್ದಾರೆ. ಆಚೆ ಕಡೆ ಹೋಗಿ ಏನಾದ್ರು ಸ್ನ್ಯಾಕ್ಸ್ ತೊಗೊಂಬರೋಣ್ರಿ ಇವಾಗ. ಇಲ್ಲೇ ಸುತ್ತಮುತ್ತ ಏನಾದರೂ ಮಿರ್ಚಿ ಕಾಂದ ಬಜ್ಜಿ ಏನಾದ್ರು ಮಾಡ್ತಿದ್ರೆ ತೊಗೊಂಬರೋಣ್ರಿ. ಇದೇ ನೋಡ್ತಿದ್ರಿ, ಇದು ಇದು ಎರಡನೇದ ಪಾರ್ಕಿಂಗ್ ಲಾಟ್ ನೋಡ್ರಿ. ಇಲ್ಲೇ ಯಾವುದೋ ಒಂದು ಅಂಗಡಿ ಇದೆ, ಬರ್ರಿ ಏನೇನಿದೆ ಚೆಕ್ ಮಾಡೋಣ. ಇದು ಮಿರ್ಚಿ ಮತ್ತು ಬಜ್ಜಿ ತೊಗೊಂಡಿದ್ದಿರೋದು. ಚಹಾ ತೊಗೊಂಡಿದ್ದೇವೆ ರೀ, ಬೆಲ್ಲ ಚಹಾ ಹೆಂಗಿದೆ ಹೇಳ್ತೇನೆ.
ಹಾಂ, ಸೂಪರ್ ಆಗಿದೆ ಮಾತ್ರ. ಬಟ್ ಟ್ರೈ ಮಾಡ್ಬೋದು ರೀ, ಅದ್ರಾಗೇನು ಮೋಸ ಅಂತೂ ಇಲ್ಲ, ಅಲ್ಟಿಮೇಟ್ ಇದೆ. ನಾನು ಸಂಜೆ ಮುಂಬೈ ವಡಾಪಾವ್ ಹತ್ರ ಬಂದಿದ್ದೆ ಸರ್. ಇದು ಲೊಕೇಶನ್ ಬಂದ್ಬಿಟ್ಟು ಡೆಂಟಲ್ ಕಾಲೇಜ್ ಇದೆ ಎಲ್ಲರೂ ಬ್ಯಾಕ್ ರೋಡ್ ಬರುತ್ತೆ ಇದು. ತುಂಬ ಚೆನ್ನಾಗಿದೆ. ಮಿರ್ಚಿ ಬಜ್ಜಿ ಮತ್ತು ಮೈಸೂರು ಬಜ್ಜಿ, ಈರುಳ್ಳಿ ಬಜ್ಜಿ ತುಂಬ ಚೆನ್ನಾಗಿ ಸಿಗುತ್ತೆ. ಸುಮ್ಮನೆ ಟ್ರೈ ಮಾಡೋಣ ಅಂತ ಬಂದೆ. ತುಂಬ ಜನ ಕೇಳೋದಾದ್ಮೇಲೆ ಬಂದೆ, ತುಂಬ ಚೆನ್ನಾಗಿ ಒಪಿನಿಯನ್ ಕೊಟ್ಟಿದ್ದಾರೆ. ಅದೇ ರೀತಿ ಇವಾಗ ನಮ್ಮ ಜೊತೆ ಸರ್ ಇದ್ದಾರೆ, ಡಾಕ್ಟರ್ ಸಂತೋಷ್ ಅವ್ರು ಇದ್ದಾರೆ, ಗೈನಕಾಲಜಿಸ್ಟ್, ಎಸ್ ಡಿ ಎಮ್ ಅಲ್ಲಿ ವರ್ಕ್ ಮಾಡ್ತಾರೆ. ಅವ್ರನ್ನ ಜಸ್ಟ್ ಮೀಟ್ ಆದ್ವಿ, ತುಂಬ ಖುಷಿ ಆಯ್ತಾ ಸರ್ ಜೊತೆ ಮಾತಾಡಿ. Hi sir.
Hi.
Sir ಹೇಗಿದೆ ಸರ್ ಮೆಡಿಕಲ್ ಲೈಫ್?
ಹಾಂ, ಚೆನ್ನಾಗಿದೆ.
ಜನರು ಯಾವ ಥರ ಕೇರ್ ತೊಗೋಬೇಕು ಅದ್ರ ಅವ್ರ ಹೆಲ್ತ್ ಬಗ್ಗೆ?
ತಾಯಿ ಮತ್ತು ಮಕ್ಕಳು ತಮ್ಮ ಇದು ಏನಿದೆ ಇಂಪಾರ್ಟೆಂಟ್ ತುಂಬ ಇರುತ್ತೆ ಈ ಇದರಲ್ಲಿ. ಒಂಬತ್ತು ತಿಂಗಳು ಕರೆಕ್ಟಾಗಿ ನೀಟಾಗಿ ಎವ್ರಿ ಫಾಲೋ ಅಪ್ ಮಾಡಬೇಕು ಚೆನ್ನಾಗಿ. ಆಮೇಲೆ ತಮ್ಮದು ಪಾಲನೆ ಪೋಷಣೆ, ಆಮೇಲೆ ಡೆಲಿವರಿ ಆದಮೇಲೂ ಮಕ್ಕಳದ್ದು ಯಾವ ಥರ ಫೀಡ್ ಮಾಡಬೇಕು, ಆಮೇಲೆ ಯಾವ ಥರ ಪೋಷಣೆ ಮಾಡಬೇಕಂತ ಕಲಿಬೇಕು ಚೆನ್ನಾಗಿ.
ಆ ಥರ ಕೇರ್ ತೊಗೊಂಡ್ರೆ ಏನೂ ಸಮಸ್ಯೆ ಇಲ್ಲ ಅಂತ ಹೇಳ್ತಿದ್ವಿ sir.
ಹಾಂ, ಹೌದು.
Okay sir, thank you so much. Finally parcel ಎಲ್ಲ ತೊಗೊಂಡಾಯ್ತು ರೀ. ಹೊರಡೋ ಸಮಯ ರೀ. ಜಸ್ಟ್ ನಾವು ಸ್ನ್ಯಾಕ್ಸ್ ತೊಗೊಂಡ್ಬಂದಿವಿ ರೀ. ಇವತ್ತು ಸಂಡೇ ಇರೋದ್ರಿಂದ ಎಲ್ಲ ಡೋರ್ನ ಲಾಕ್ ಮಾಡಿಬಿಟ್ಟಿದ್ದಾರೆ ನೋಡ್ರಿ. ಕೆಲವೊಂದು ಡೋರ್ಗಳು ಮಾತ್ರ ಓಪನ್ ಇರೋದ್ರಿ, ಅದರಿಂದ ಹೋಗ್ಬೇಕು. ಸ್ನ್ಯಾಕ್ಸ್ ಟೈಮ್ ರೀ, ಸ್ನ್ಯಾಕ್ಸ್ ತಿನ್ನೋಣ ಇವಾಗ. ಎಲ್ಲರೂ ಸ್ನ್ಯಾಕ್ಸ್ ತಿಂತಾ ಕೂತಿದ್ವಿ. ಆಲ್ಮೋಸ್ಟ್ ನಮ್ದು ಡ್ಯೂಟಿ ಮುಗೀತ್ರಿ ಇವಾಗ. ನಾವು ಹೊರಡ್ತಿದ್ದೇವೆ. ನಮ್ಮ ಅತ್ತೆಯವ್ರು ಇನ್ಚಾರ್ಜ್ ತೊಗೊಂತಾರ, ನೈಟ್ ಇನ್ಚಾರ್ಜ್ ಇವಾಗ. ಹೋಗಿ ಬರ್ತೇನೆ ರೀ ಅತ್ತೆಯವ್ರು. ಹೊರಡೋ ಸಮಯ ರೀ, ಹೊರಡೋಣ ಇವಾಗ. ಆಚೆ ಕಡೆ ಕತ್ಲಾಗಿದೆ ರೀ. ಜಸ್ಟ್ ನಾವು ಮನೆಗೆ ಬಂದ್ವಿ ರೀ. ಟೈಮ್ ಇವಾಗ ಏಳುವರೆ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.